ದೊಡ್ಡಬಳ್ಳಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರೊಂದಿಗೆ ಡಾಕ್ಟರ್ ಕೆ ಸುಧಾಕರ್ ಸಭೆ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಿಸಲಾಗಿದ್ದು, ಈ ಹಿನ್ನೆಲೆ ತಾಲೂಕಿನ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ಸಂವಾದ ನಡೆಸಿದ್ದೇನೆಂದು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. ದೊಡ್ಡಬಳ್ಳಾಪುರ ತಾಲೂಕು ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ನಡೆದ ಕಾರ್ಯಕರ್ತರ ಸಭೆಯ ನಂತರ ಮಾತನಾಡಿದ ಅವರು, ಕೆಲ ಕಾರ್ಯಕರ್ತರು ಮುಖಂಡರಲ್ಲಿ ಒಂದಿಷ್ಟು ಗೊಂದಲ ಇದ್ದು, ಸರ್ವ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ನಡೆಯುತ್ತಿದೆ. ಸ್ಥಳೀಯ ಶಾಸಕರ ಹಾಗೂ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬೆಂಬಲದೊಂದಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತ್ಯಧಿಕ ಬಹುಮತಗಳಿಂದ ವಿಜಯ ಸಾಧಿಸುವುದು ಖಂಡಿತ ಎಂದು ತಿಳಿಸಿದರು. ಇನ್ನು ಕಾರ್ಯಕರ್ತರ ಸಭೆಯಲ್ಲಿ ಕೆಲ ಮುಖಂಡರು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಹಲವು ಆರೋಪಗಳನ್ನ ಮಾಡಿದರು. ಈ ಕುರಿತು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಿಜೆಪಿ ಪಕ್ಷವು ಒಂದು ಕುಟುಂಬ, ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಸಭೆ ಸೇರಿದ್ದೇವೆ. ಇಂತಹ ಸಂದರ್ಭಗಳಲ್ಲಿ ಕುಂದುಕೊರತೆಗಳ ಬಗ್ಗೆ ಮುಖಂಡರು ಅಥವಾ ಕಾರ್ಯಕರ್ತರು ಅಹವಾಲು ಸಲ್ಲಿಸುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಸ್ಥಳೀಯ ಶಾಸಕರ ಬೆಂಬಲ, ಕಾರ್ಯಕರ್ತರ ಶ್ರಮದ ವಿಶ್ವಾಸವಿದೆ. ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಖಂಡಿತ ಎಂದು ತಿಳಿಸಿದರು.
ಅವ್ರದ್ದೇವೇ ನೋವು ನಲುವುಗಳಿಗೆ ನಾವು ಸ್ಪಂದಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಶಾಸಕರು ಹೇಳಿದಾಗೆ
ನೀವು ಸ್ವಲ್ಪ ಹಿಂದೆ ಬನ್ನಿ ಸರ್ ನೀವು.
ಶಾಸಕರು ಹೇಳಿದಾಗೆ ಅವ್ರದ್ದು ಯಾವುದೇ ಒಂದು ಸಮಸ್ಯೆ ಇರಲಿ, ಅವರ ಅನುಮಾನಗಳಿರಲಿ, ಅದೆಲ್ಲವನ್ನು ಕೂಡ ದೂರ ಮಾಡುವಂಥದ್ದು ನಮ್ಮ ಕರ್ತವ್ಯ.
ಓಕೆ.
ಹಾಗಾಗಿ ಅವ್ರದ್ದು ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ಸಣ್ಣ ಅನುಮಾನ ಇದ್ದರೂ ಕೂಡ ಅವರಿಗೆ ಅದನ್ನು ದೂರ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಈಗಾಗಲೇ ನಾನು ವೇದಿಕೆಯಲ್ಲೂ ಹೇಳಿದ್ದೇನೆ. ಮತ್ತು ಇನ್ನೂ ಯಾರಿಗಾದರೂ ಮನೆಗೆ ಬಂದು ಮಾತನಾಡಬೇಕು ಅಂತಂದರೆ ದಯವಿಟ್ಟು ಬನ್ನಿ ಅಂತ ಕೂಡ ಹೇಳಿದ್ದೀವಿ. ಮಾನ್ಯ ಶಾಸಕರು ಅವ್ರು ಕರ್ಕೊಂಡು ಬರ್ತಾರೆ, ಅವರಿಗೆಲ್ಲ ತಿಳಿ ಹೇಳುವಂಥ ಕೆಲಸ ಮಾಡ್ತೀವಿ.
ಕರ್ಕೊಂಬರ್ತೀನಿ ನಾನೇ. ಒಂದು ಅದ್ರ ಜೊತೆಗೆ ಏನಿಲ್ಲ ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಹ್ಮ್
ಆದರೆ ಅವರೆಲ್ಲ ಕೂಡ ಹೇಳಿದರು, ನಮ್ಮ ಜೀವನದಲ್ಲಿ ನಾವು ಬೇರೆ ಪಕ್ಷಕ್ಕೆ ಮತ ಕೊಟ್ಟಿಲ್ಲ, ಈಗಲೂ ಕೊಡೋದಿಲ್ಲ, ನಾವು ಕೊಡೋದೇ ನಿಮಗೆ, ಮೋದಿಯವರಿಗೆ ಅಂತ ಹೇಳಿದ್ದಾರೆ.
ನಿಮಗೆ ಓಟ್ ಹಾಕ್ಸೋದು,
ಆದರೆ ಈಗ ಒಂದು ಕುಟುಂಬದ ಸದಸ್ಯರು ಕೂತಾಗ ಕೆಲವರು ಚರ್ಚೆಗಳನ್ನು ನಾವು ಮಾಡ್ತೀವಿ.
ನಿಮಗೆ ಓಟ್ ಹಾಕೋದು ಅಂದ್ರೆ ಈ
ಹಾಗಾಗಿ ವೈಯಕ್ತಿಕ ಏನು ಸಮಸ್ಯೆಗಳಿರ್ತದೆ, ಏನು ಹಿಂದೆ ಆಗಿರ್ತದೆ, ಅದೆಲ್ಲವನ್ನು ಕೂಡ ಮೆಲುಕು ಹಾಕಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಸಭೆ ಆಗಿದೆ.
ಒಂದು ಯಾವುದೇ ಕಾರಣಕ್ಕೂ
ಅಸಮಾಧಾನದ ಈ ಬಿಸಿಲು ಬಿಸಿಲಲ್ಲಿ ಆರ್ಭಟ ಮತ್ತು ಅಸಮಾಧಾನ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಯಿತು, ಕೇಳಿಸ್ತಾ ಇತ್ತು, ಆಚೆ ನಿಂತಿದ್ವಿ.
ಯಾವುದೇ ಕಾರಣಕ್ಕೂ ಆ ಯಾವುದೇ ಕಾರಣಕ್ಕೂ ಏನು ಅಸಮಾಧಾನ ಇಲ್ಲ. ಈಗ ಮುಂಚೆ ಏನಾಗಿತ್ತು, ನಮ್ಮ ಸಾಹೇಬರು ಮತ್ತು ಎಮ್ ಟಿ ಬಿ ಸಾಹೇಬರು ಇಬ್ಬರೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವಾಗ ಒಂದು ಎರಡು ಮೂರು ಏನೋ ಕ್ಲಾರಿಫಿಕೇಷನ್ಗಳು ನಮ್ಮ ನಗರಸಭಾ ಸದಸ್ಯರುಗಳು ಡಿ ಪಿ ಅವರು ತಗೊಂಡಿದ್ದಾರೆ. ಏನು ಅಂದರೆ ಮುಂದಕ್ಕೆ ನಾವು ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿರುವಂಥದ್ದು. ಅದನ್ನು ನಾವು ಮಾತಾಡಿದ್ದೀವಿ. ಸಾಹೇಬ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ, ಅವ್ರು ಯಾರಿದ್ದಾರೋ ಅವರೆಲ್ಲರೂ. ಯಾಕಂದರೆ ಕಾರ್ಯಕರ್ತರು ನಮ್ಮ ಶಕ್ತಿ, ನಾವು ಕಾರ್ಯಕರ್ತರು.
ಈ ಸಂದರ್ಭದಲ್ಲಿ ಸ್ಥಳೀಯ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಯ್ಯ, ತಾಲೂಕು ಅಧ್ಯಕ್ಷರಾದ ನಾಗೇಶ್, ಮುಖಂಡರಾದ ಪುಷ್ಪಾಶಂಕರ್, ಬಂತಿ ವೆಂಕಟೇಶ್, ವಾಣಿ ನಂದಕುಮಾರ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.